ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಿನ್ನೆ ಗುರುವಾರ ಅಮಾವಾಸ್ಯೆ ಇದ್ದರಿಂದ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಾವನದುರ್ಗ ಅಲ್ಲಿಗೆ ಹೋಗ್ತಾ ಇದ್ವಿ. ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ ಹೊರಟಾಗಲೇ 7 ಗಂಟೆ ಆಗಿತ್ತು. ನೈಸ್ ರೋಡ್ ಕಡೆಯಿಂದ ಹೊರಟು ಮಾಗಡಿ ರೋಡ್ ಕಡೆಯಿಂದ ರಾಮನಗರ ಕಡೆಯಿಂದ, ನಂಗೆ ಅದು ರೂಟ್ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ, ಯಾಕೆಂದರೆ ಫಸ್ಟ್ ಟೈಮ್ ನಾನು ಹೋಗಿದ್ದು. ಹಾಗಾಗಿ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳ್ತೀನಿ ರೂಟು. ಆ ಕಡೆಯಿಂದ ಹೋದ್ವಿ ನಾವು. ಮನೇಲಿ ಹೊರಟಾಗಲೇ 7 ಗಂಟೆ ಆಗಿತ್ತು. ಅಲ್ಲಿ ಹೋಗಿ ತಲುಪಿದಾಗ ನಾವು 8 to 8:30 ಅಥವಾ 8:40 ಆಗಿತ್ತು ಅನಿಸುತ್ತೆ. ಹೋಗ್ತಾ ರೋಡಲ್ಲಿ ಸ್ವಲ್ಪ ಗಿಡ ಮರ, ಸ್ವಲ್ಪ ಗ್ರೀನರಿ ಇದ್ದಿದ್ದೆಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೋಗಿದ್ದೀನಿ. ಹಾಗಾಗಿ ಅದು ನಿಮಗೆ ತೋರಿಸೋಣ ಅಂತ ನಿಮಗೆ ರೂಟು ಸ್ವಲ್ಪ, ಹಾಗಾಗಿ ವೀಡಿಯೋ ಅದನ್ನು ಸೇರಿಸಿ ಮಾಡ್ತಿದ್ದೀನಿ. ದೇವಸ್ಥಾನಕ್ಕೆ ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು. ನಮ್ಮ ಹಸ್ಬೆಂಡ್ ಹೋಗಿದ್ರು ಅಲ್ಲಿ 2-3 ಸಲ. ಅಂದರೆ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೆ ಅಲ್ಲಿ ಲಕ್ಷ್ಮೀ ನರಸಿಂಹ ಮತ್ತು ಲಕ್ಷ್ಮೀ ದೇವಿ ಎರಡು ಒಂದೇ ದೇವಸ್ಥಾನದೊಳಗಡೆ ಬೇರೆ ಬೇರೆ ಮೂರ್ತಿಗಳಿವೆ, ಗರ್ಭಗುಡಿ ಬೇರೆ ಬೇರೆ. ಎರಡೂ ದೇವ್ರಿಗೂ ಅವರು ಅಭಿಷೇಕ ಮಾಡಿ ಆಮೇಲೆ ಒಂದು 10-10 ನಿಮಿಷ ಬಾಗಿಲು ಮುಚ್ಚಿ ಆಮೇಲೆ ಪೂಜೆ ಮಾಡ್ತಾರೆ. ನಾವು ಆಲ್ಮೋಸ್ಟ್ ಹೋಗಿ ಅಲ್ಲಿ ರೀಚ್ ಆಗುವಷ್ಟರಲ್ಲಿ ಆಲ್ರೆಡಿ ಅಭಿಷೇಕ ಸ್ಟಾರ್ಟ್ ಮಾಡಿದರು ಲಕ್ಷ್ಮೀ ನರಸಿಂಹಸ್ವಾಮಿಗೆ. ನೋಡಿ, ನಾವು ಹತ್ತತ್ರ ಆಲ್ಮೋಸ್ಟು ದೇವಸ್ಥಾನದ ಹತ್ತತ್ರನೇ ಇದ್ದೀವಿ. ತೋರಿಸ್ತೀನಿ ನಾನು ನಿಮಗೆ ಬೆಟ್ಟ ಗುಡ್ಡ ಸುತ್ತಮುತ್ತ ಗ್ರೀನರಿ ನೋಡೋಕ್ಕಂತೂ ಚೆನ್ನಾಗಿತ್ತು. ನಾವು ಅರ್ಲಿ ಮಾರ್ನಿಂಗ್ ಹೊರಟಿರೋದ್ರಿಂದ ಗಾಳಿನೂ ತಂಪಾಗಿ ಒಳ್ಳೆ ಚೆನ್ನಾಗಿತ್ತು. ನೋಡಿ, ನಾವು ಅಲ್ಲಿ ರೀಚ್ ಆಗಿದ್ದೀವಿ ಈಗ. ಸಾವನದುರ್ಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು. ತುಂಬ ಅಂದರೆ ತುಂಬ ಅಷ್ಟೊಂದು ದೊಡ್ಡ ದೇವಸ್ಥಾನ ಅಲ್ಲದೆ ಇದ್ದರೂ ಪೂಜೆ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಸಾವನದುರ್ಗ ಅಂತ ಇದ್ರ ಹೆಸರು, ಲಕ್ಷ್ಮೀ ನರಸಿಂಹಸ್ವಾಮಿ ಕ್ಷೇತ್ರ. ನಾವು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟು ಅಲ್ಲೇ ನರಸಿಂಹಸ್ವಾಮಿಗೆ ಅಭಿಷೇಕ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಒಳಗಡೆ ಎಲ್ಲ ಜನ ಸೇರ್ಕೊಂಡ್ಬಿಟ್ಟಿದ್ರು. ನಾವು ಹೆಚ್ಚು ಕಮ್ಮಿ 7:30 ಅಷ್ಟರಲ್ಲಿ ಅಲ್ಲಿ ರೀಚ್ ಆಗಿದ್ದರೆ ಮುಂದಕ್ಕೆ ಸಿಗ್ತಿತ್ತೇನೋ. ಆಲ್ಮೋಸ್ಟ್ ಅಭಿಷೇಕ ಎಲ್ಲ ಆಗಿ ಪೂಜೆ ಮಾಡ್ತಾಯಿದ್ರು. ನಂಗೆ ಹತ್ರದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಟಿವಿನಲ್ಲಿ ನಮಗೇನು ಕಾಣಿಸ್ತಿತ್ತೋ ಅದಷ್ಟು ಮಾತ್ರ ಮಾಡ್ಕೊಂಡಿದ್ದೀವಿ ಲಕ್ಷ್ಮೀ ನರಸಿಂಹಸ್ವಾಮಿದು. ಸರಿ, ಅಲ್ಲಿ ಅಭಿಷೇಕ ಮುಗಿಸ್ಕೊಂಡು ಪಕ್ಕನೇ ಲಕ್ಷ್ಮೀದೇವಿ ಮೂರ್ತಿ ಇದೆ. ಲಕ್ಷ್ಮೀ ನರಸಿಂಹಸ್ವಾಮಿದಾದಮೇಲೆ ಅಲ್ಲಿ ಲಕ್ಷ್ಮೀದೇವಿಗೆ ಅಭಿಷೇಕ ಮಾಡ್ತಾರೆ. ಅಲ್ಲಿ ಬಂದ್ವಿ. ಅಲ್ಲಂತೂ ಮುಂದೆನೇ ಜಾಗ ಸಿಕ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ರಪ್ಪ ಅಭಿಷೇಕ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ನನಗಂತೂ ತುಂಬಾ ಖುಷಿ ಆಯಿತು ಅಲ್ಲಿ ಹೋಗಿ ಬಂದಿದ್ದು. ಫಸ್ಟ್ ಅವರು ಜೇನುತುಪ್ಪದಲ್ಲಿ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಜೇನುತುಪ್ಪದ್ದಾದಮೇಲೆ ನೋಡಿ, ಪ್ರತಿಯೊಂದು ಅಭಿಷೇಕ ಮಾಡಿದಾಗಲೂ ಅವರು ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಪ್ರತಿಯೊಂದಕ್ಕೂ ಇದೇ ಥರ ಮಾಡ್ತಾರೆ. ಪೂಜೆ ಮಾತ್ರ ಎಷ್ಟು ನೀಟಾಗಿ ಮಾಡಿದರು. ಅಮಾವಾಸ್ಯೆ ದಿವಸ ನಾವು ಹೋದಾಗ ಅರ್ಧ ಒಂದು ಗರ್ಭಗುಡಿ ಅಷ್ಟು ಜನ ಇದ್ದವರು, ನಾವು ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅದ್ರ ಹತ್ರಷ್ಟು ಜನ ಆಗಿದ್ದರು, ಅಷ್ಟು ಜನ ಇದ್ದರು. ಆಮೇಲೆ ಒಂದೊಂದು ಅಭಿಷೇಕ ಆದಮೇಲೂ ಈ ಥರ ನೀರಲ್ಲಿ ತೊಳಿತಾರೆ. ಜೇನುತುಪ್ಪ ಆದಮೇಲೆ ಹಾಲು, ಹಾಲಾದಮೇಲೆ ಮೊಸರು, ಮೊಸರು ಆದಮೇಲೆ ಮತ್ತೆ ತುಪ್ಪ ಏನೋ ಹಾಕಿದರು, ತುಪ್ಪದಲ್ಲಿ ಅಭಿಷೇಕ ಮಾಡಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಪೂಜೆ ಮಾಡಿದರು. ನನಗಂತೂ ತುಂಬ ಖುಷಿಯಾಗಿತ್ತು. ಅಲಂಕಾರ ಕೂಡ ಅಷ್ಟೇ ಮಾಡಿದ್ರು, ಅಷ್ಟೇ ಚೆನ್ನಾಗಿ ಮಾಡಿದರು. ಈ ಥರ ನಾವು ಏನಕ್ಕೆ ಅಭಿಷೇಕ ಮಾಡ್ತಾರೆ ಮೂರ್ತಿಗಳು ಅಂದರೆ, ನಾವು ನೋಡ್ತೀವಲ್ಲ ತುಂಬ ದೇವಸ್ಥಾನಗಳಲ್ಲಿ ಈ ಥರ ಮೂರ್ತಿಗಳು ನೋಡಿದ್ರೆ ಅದು ಶೈನಿಂಗ್ ಇರುತ್ತೆ, ನಮಗೆ ನೋಡೋಕ್ಕೆ ಶೈನಿಂಗಾಗಿ ಕಾಣುತ್ತೆ. ಎಷ್ಟೋ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಅದು ಹಾಗೆ ಬಾಳಿಕೆ ಬರುತ್ತೆ, ಹಾಗೆ ಉಳಿಯುತ್ತೆ. ಅದು ಏನಕ್ಕಪ್ಪ ಅಂದರೆ ಅವ್ರು ಹಿಂಗೆ ಹಾಲು, ಮೊಸರು, ಎಣ್ಣೆ, ತುಪ್ಪ ಮತ್ತು ಜೇನುತುಪ್ಪ ಇದೆಲ್ಲ, ಎಳ್ನೀರು, ಗಂಧ, ಕುಂಕುಮ ಇದೆಲ್ಲ ಹಾಕಿ ಅಭಿಷೇಕ ಮಾಡೋದ್ರಿಂದ ಆ ಕಲ್ಲು, ಆ ಮೂರ್ತಿ ಏನು ಮಾಡಿರ್ತಾರೆ ದೇವ್ರದ್ದು ಶಿಲೆ, ಅದು ಶಿಲೆ ಶೈನಿಂಗ್ ಬರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಎಷ್ಟು ನೀವು ಮನೇಲಿ, ನೀವು ಹೊರ್ಗಡೆ ಎಲ್ಲೇ ಶಿಲೆ ಇದ್ದರೂ, ಒಂದು ಏಕಶಿಲೆ ಮಾಡಿದ್ರು ದೇವ್ರಿಗೆ ನಾವು ಈ ಥರ ಅಭಿಷೇಕ ಮಾಡ್ತಾರಲ್ಲ ದೇವಸ್ಥಾನಗಳಲ್ಲಿ ಪುರೋಹಿತರು, ಅರ್ಚಕರು, ಹಾಗಾಗಿಯೇ ಅವು ಶಿಲೆಗಳು ಈ ಥರದ್ದೆಲ್ಲ ಶೈನಿಂಗ್ ಥರ ಕಾಣೋದು, ನೋಡೋಕ್ಕೂ ನಮಗೂ ಸಮಾಧಾನ, ಒಂಥರ ಏನೋ ತೃಪ್ತಿ ಆಗೋದು. ಈಗ ನೋಡಿ ಏನೇನು ಮಾಡಿದರು. ಫಸ್ಟು ಹಾಲು ಅಭಿಷೇಕ ಮಾಡಿದರು, ಮೊಸರು ಮಾಡಿದರು, ಆಮೇಲೆ ತುಪ್ಪ ಆದಮೇಲೆ ಎಳನೀರು ಅಭಿಷೇಕ ಮಾಡಿದರು. ಅದಷ್ಟು ಆದಮೇಲೆ ಈಗ ಹಣ್ಣು ತುಪ್ಪ ಅಂದರೆ ಬಾಳೆಹಣ್ಣು, ತುಪ್ಪ, ಸಕ್ಕರೆ ಅದೇನೋ ಎಲ್ಲ ಹಾಕಿ ಹಣ್ಣು ತುಪ್ಪ ಮಾಡಿದ್ರಲ್ಲ, ಅದನ್ನು ದೇವ್ರಿಗೆ ಅಲ್ಲಲ್ಲೇ ಇಡ್ತಿದ್ದಾರೆ. ಅದನ್ನು ಇಟ್ಟು ಕೆಳಗಡೆ ಡ್ರೈ ಫ್ರೂಟ್ಸ್ ಏನೋ ಕಾಲತ್ರ ಹಾಕ್ತಾರೆ ನೋಡಿ, ಅದು ಡ್ರೈ ಫ್ರೂಟ್ಸ್ ಹಾಕಿ ಆಮೇಲೆ ಸಕ್ಕರೆನಲ್ಲಿ ಅಭಿಷೇಕ ಮಾಡ್ತಾರೆ. ಈಗ ಹಾಲು ಮೊಸರು ಇದೆಲ್ಲ ಮಾಡಿದ್ರಲ್ಲ, ಅದೆಲ್ಲ ನೀರಲ್ಲಿ ತೊಳೆದ್ಬಿಟ್ರು. ಆದರೆ ನೋಡಿ ಈಗ ದ್ರಾಕ್ಷಿ, ಗೋಡಂಬಿ ಏನೇನಿದೆ, ಬಾದಾಮಿ ಅದೆಲ್ಲ ಡ್ರೈ ಫ್ರೂಟ್ಸು ಕಾಲತ್ರ ಸುರಿದ್ರು. ಈಗ ಅದನ್ನು ಮೇಲಿಂದ ಸಕ್ಕರೆ ಹಾಕಿ ಮತ್ತೆ ಅಭಿಷೇಕ ಮಾಡ್ತಿದ್ದಾರೆ. ಈ ಥರ ಮೂರ್ತಿಗಳ ಮೇಲೆ ಇದೆಲ್ಲ ಬೀಳೋದ್ರಿಂದ ಅದು ಶೈನಿಂಗ್ ಬರುತ್ತೆ ಮತ್ತು ತುಂಬ ದೀರ್ಘಕಾಲ ಬಾಳಿಕೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಈಗ ಅದೆಲ್ಲ ಮಾಡ್ತಾರಲ್ಲ, ಅದಷ್ಟು ತೆಗೆದು ಒಂದು ಬೌಲಲ್ಲಿ ಎತ್ತಿಡ್ತಾರೆ ಅದನ್ನು. ಹಣ್ಣು ತುಪ್ಪ ಮತ್ತು ಇದೇನಿತ್ತು ಡ್ರೈ ಫ್ರೂಟ್ಸು, ಸಕ್ಕರೆ ಇದೆಲ್ಲ ಎತ್ತಿಟ್ಟು ನಮಗೆ ಅದನ್ನು ಲಾಸ್ಟಿಗೆ ಪ್ರಸಾದದ ರೂಪದಲ್ಲಿ ಕೊಟ್ಟರು. ಚೆನ್ನಾಗಿತ್ತು ಮಾತ್ರ. ಈಗ ಗಂಧದ ಅಭಿಷೇಕ ಮಾಡ್ತಿದ್ದಾರೆ ನೋಡಿ. ಗಂಧದ ಅಭಿಷೇಕ, ಲಕ್ಷ್ಮೀ ದೇವಿಗಂತೂ ಗಂಧ ಕುಂಕುಮ ಅಭಿಷೇಕ ಮಾಡೋದು ನೋಡೋಕ್ಕೆ ಖುಷಿ. ಅದು ನೋಡ್ತಿದ್ರೆ ಎಷ್ಟು ಸಲ ನೋಡಿದ್ರೂ ಸಮಾಧಾನನೇ ಆಗೋಲ್ಲ, ಅಷ್ಟಂದರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ ಹೋಗಿದ್ದು. ನಿಮಗೂ ಯಾವಾಗಲಾದರೂ ಅಮಾವಾಸ್ಯೆ ದಿವಸ ಟೈಮ್ ಸಿಕ್ಕರೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ ಮಾತ್ರ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆದಮೇಲೆ ನೋಡಿ ಈಗ ಗಂಧದ ಅಭಿಷೇಕ ಆದಮೇಲೆ ಅದ್ರ ಜೊತೆಗೇ ಕುಂಕುಮದ ಅಭಿಷೇಕ ಕೂಡ ಮಾಡ್ತಿದ್ದಾರೆ. ಗಂಧ ಕುಂಕುಮ ಇದು ಲಾಸ್ಟಿಗೆ ನಮಗೆ ಸ್ವಲ್ಪ ಗಂಧ ಕೂಡ ಕೊಟ್ಟರು ಹಣೆಗೆ ಹಚ್ಕೊಳ್ಳೋಕ್ಕೆ. ಅಂದರೆ ಪೂಜೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರಪ್ಪ. ಅದೊಂದು ಎಷ್ಟು ಖುಷಿ ಅಂದರೆ ಅಷ್ಟು ಖುಷಿ ಆಯಿತು. ಇದಿಷ್ಟು ಆದಮೇಲೆ ಈಗ ಕುಂಕುಮದ ಅಭಿಷೇಕ ಆದಮೇಲೆ ಹಾಗೆ ಬಿಡಬಾರ್ದು ಅಂತ ಸ್ವಲ್ಪ ಹೂವು ಹಾಕಿ ಮುಖಕ್ಕೆ ಅರಿಶಿನ ಕುಂಕುಮದಿಂದ ಸ್ವಲ್ಪ ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದೀರ. ಇಷ್ಟು ಮಾಡಿ ಬಾಗಿಲು ಮುಚ್ಚಿಬಿಡ್ತಾರೆ ಒಂದು 10 ನಿಮಿಷ. ಇದಾದಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಪೂಜೆ ಮಾಡೋದು. ಲಕ್ಷ್ಮೀ ನರಸಿಂಹಸ್ವಾಮಿ ಪೂಜೆ ಆದಮೇಲೆ ಆಮೇಲೆ ಲಕ್ಷ್ಮಿಗೆ. ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ತುಂಬ ರಶ್ಶು, ಅಲ್ಲಿ ಫೋಟೋ ಜಾಸ್ತಿ ತೊಗೊಳಕ್ಕಾಗಲಿಲ್ಲ ವೀಡಿಯೋ. ಈಗ ನೋಡಿ ಲಕ್ಷ್ಮೀ ದೇವಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ಇವಾಗ narasimhaswami ಪೂಜೆ ಮುಗಿದ ಮೇಲೆ ಲಕ್ಷ್ಮೀ ದೇವಿದು ಓಪನ್ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹಣ್ಕಾಯಿ ಮಾಡಿಸ್ಕೊಂಡು ಅಲ್ಲೇ ಪ್ರಸಾದ, ಪುಳಿಯೋಗರೆ, ಪಲಾವು ಮತ್ತು ಇದು ಬಾದಾಮಿ ಮಿಲ್ಕು ಮತ್ತು ಬೆಲ್ಲದ ಪಾಕ ಎಲ್ಲ ಕೊಟ್ಟರು. ಕುಡ್ಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಬಂದ್ವಿ. ಈ ಆಂಜನೇಯನ ಮೂರ್ತಿ ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ವೀಡಿಯೋ ಫೋಟೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಆ ಕಡೆಯಿಂದ ಬರೋವಾಗ ನೆನಪಾಯಿತು. ಹಾಗಾಗಿ ಒಂದು ನಿಮಿಷ ಅಲ್ಲಿ ನಿಲ್ಲಿಸ್ಕೊಂಡು ಫೋಟೋ ವೀಡಿಯೋ ತೊಗೊಂಡು ಬಂದ್ವಿ. ಆಂಜನೇಯ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ನಮಗೆ ಶಕ್ತಿ ಧೈರ್ಯ ಕೊಡೋದೇ ಆಂಜನೇಯ ಅಲ್ವ. ಹಾಗಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಜನ ಸೇರಿದ್ರು. ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ನಾವು ಹೋಗಿ ಬಂದಿದ್ದನ್ನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅನ್ನಿಸ್ತಿತ್ತು. ಹಂಗಾಗಿ ನಿನ್ನೆಯಿಂದ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸ್ವಲ್ಪ ಲೇಟ್ ಆಯಿತು, ಅದಕ್ಕಾಗಿ ಕ್ಷಮೆ ಇರಲಿ. ಆಮೇಲೆ ನೀವು ಒಂದು ಸಲ ನೋಡಿ, ಟೈಮ್ ಸಿಕ್ಕರೆ ನೀವು ಒಂದು ಸಲ ಹೋಗಿ ಬನ್ನಿ. ಮತ್ತು ನಿಮಗೆ ವೀಡಿಯೋ ನೋಡಿ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ದು ಏನೇ ಸಲಹೆ ಸೂಚನೆಗಳಿದ್ದರೂ ತಿಳಿಸ್ಬೋದು. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಪೂಜೆ ಮಾಡಿದ್ದೆಲ್ಲ ಮಾತ್ರ. ನೀವು ಒಂದು ಸಲ ಹೋಗಿ ಬನ್ನಿ. ಅಂದರೆ ಪ್ರತಿ ಅಮಾವಾಸ್ಯೆಗಲ್ಲಿ ಈ ಥರ ಅಭಿಷೇಕ ಪೂಜೆ ಎಲ್ಲ ಪ್ರತಿ ಅಮಾವಾಸ್ಯೆಗೂ ಮಾಡ್ತಾರೆ. ನಾವು ಹೋದಾಗ ಒಂದು ಗರ್ಭಗುಡಿಯಷ್ಟು ಜನ ಇದ್ದಿದ್ದು. ನಾವು ಪೂಜೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಅದು ಹತ್ತರಷ್ಟು ಜನ ಇದ್ದರು. ಆಮೇಲೆ ಬಿಸಿ ಬಿಸಿಯಾಗೇ ಕೊಟ್ಟರು ಪ್ರಸಾದ ಎಲ್ಲ. ಅಲ್ಲಿ ಹೋಗಿದ್ದಷ್ಟು ಜನಕ್ಕೂ ಪ್ರಸಾದ ಕೊಟ್ಟರು. ಹರಕೆ ಇರೋರು ಬೇರೆ ಏನೋ ಒದ್ದೆ ಬಟ್ಟೆಯಲ್ಲಿ ಗಂಧ ಕಡ್ಡಿ ಪ್ರದಕ್ಷಿಣೆ ಮಾಡ್ತಿದ್ರು. ಮತ್ತು ಇನ್ನೂ ಏನೇನೋ ಪೂಜೆಗಳು ನಡೀತಿತ್ತು ಅಲ್ಲಿ. ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ. ನನಗೆ ಎಷ್ಟು ಗೊತ್ತಿದೆಯೋ ಅದಷ್ಟು ನಿಮಗೆ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ನೀವು ಒಂದು ಸಲ ಹೋಗಿ ಬನ್ನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.